Party of India Adyar block ಇದರ ವತಿಯಿಂದ ಹಮ್ಮಿಕೊಂಡಂತಹ ಕೇಂದ್ರ ಸರ್ಕಾರದ ಗೃಹ ಸಚಿವರಾದಂತಹ ಗೃಹ ಮಂತ್ರಿಯಾದಂತಹ ಅಮಿತ್ ಶಾ ರವರು ಹೇಳಿದಂತಹ ಹೇಳಿಕೆಯನ್ನು ಖಂಡಿಸಿ ಈ ರೀತಿ ದೇಶದಾದ್ಯಂತ Social Democratic Party of India ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಈ ಪ್ರತಿಭಟನೆಯಲ್ಲಿ ನಾವು ಹೇಳುವಂತಹ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ಈ ಪ್ರತಿಭಟನೆಯನ್ನು ಮಾಡುವಂತಹ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ಕೇಂದ್ರ ಮಂತ್ರಿಯಾದಂತಹ ಗೃಹ ಮಂತ್ರಿಯಾದಂತಹ ಅಮಿತ್ ಶಾ ಅವರು ಈ ರೀತಿ ಸಂವಿಧಾನದ ವಿರೋಧವಾಗಿ ಮಾತನಾಡಿ, ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ವಿರುದ್ಧವಾಗಿ ಮಾತಾಡಿ, ಅವರಿಗೆ ಅವಮಾನ ಮಾಡುವಂತಹ ಹೇಳಿಕೆಯನ್ನು ನೀಡಿ ಇವತ್ತು ಏನು ಹೇಳಿಕೆಯನ್ನು ನೀಡಿದ್ದಾರೆ, ಕೂಡಲೇ ಅಮಿತ್ ಶಾ ಅವರು ರಾಜೀನಾಮೆಯನ್ನು ನೀಡಬೇಕು. ಇದು Social Democratic Party of India ಈ ಹೇಳಿಕೆಯನ್ನ ಖಂಡಿಸ್ತದೆ. ಖಂಡಿತವಾಗಿಯೂ Social Democratic Party of India ಅಂತ ಹೇಳಿದ್ರೆ ದಲಿತರ, ಬಡವರ, ಮುಸಲ್ಮಾನರ ಪರವಾಗಿ ಎಂದೂ ಕೂಡ ಧ್ವನಿ ಎತ್ತುವುದರಲ್ಲಿ ಹಿಂದೆ ಧೋರಣೆ ಖಂಡಿತವಾಗಿಯೂ Social Democratic Party of India ಆಗುವುದಿಲ್ಲ. ನಾವು ಈ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇವೆ. ನಾವೆಲ್ಲರೂ ಮನಸ್ಸಿಗೆ ತೆಗೆದುಕೊಳ್ಳಬೇಕಾದಂತ ವಿಷಯ ಏನಂತ ಹೇಳಿದ್ರೆ, ಈ ರಾಜಕಾರಣಿ ಅಂದ್ರೆ ಯಾರು? Who is politician? ರಾಜಕಾರಣಿ ಅಂದ್ರೆ ಯಾರು? ನಮ್ಮ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಯುವಂತಹ ಈ ಪ್ರಜಾಪ್ರಭುತ್ವದ ಸುವ್ಯವಸ್ಥೆ ಅಡಿಯಲ್ಲಿ ರಾಜಕಾರಣಿಯ ಕೆಲಸ ಏನು? ನಮ್ಮ ಪ್ರತಿನಿಧಿಯಾಗಿ, ನಮ್ಮ ಸರ್ವೆಂಟ್ ಆಗಿ, ನಮ್ಮ ಸಹಾಯಕನಾಗಿ ಆ ಹುದ್ದೆಯಲ್ಲಿ ಇರ್ತಕ್ಕಂಥವನನ್ನ ನಾವು ರಾಜಕಾರಣಿ ಎಂಬುವಂತ ಹೆಸರಿನಲ್ಲಿ ಕರೀತೇವೆ. ಅದಕ್ಕೆ ವಿವಿಧ ರೀತಿಯ ಪಟ್ಟ M L A, M P, ಆ ಮಂತ್ರಿಗಳು, ಇವರೆಲ್ಲರೂ ಯಾರಂತ ಹೇಳಿದ್ರೆ they are all our servant. ಅವರು ನಮ್ಮ ಸಹಾಯಕರೇ ಹೊರತು ಅವರಿಗೆ ನಮ್ಮಲ್ಲಿ ಯಾವುದೇ ರೀತಿಯ ನಿಯಂತ್ರಣವಿಲ್ಲ. ನಾವು ಓಟು ಹಾಕಿ ಕಲಿಸಿದಂತಹ ಒಬ್ಬ ಗೃಹ ಮಂತ್ರಿ, ಕೇಂದ್ರ ಸಚಿವದ ಗೃಹ ಮಂತ್ರಿ, ಈ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಅವಹೇಳನಕಾರಿ ಕಾಯಿ ಹೇಳಿಕೆಯನ್ನು ನೀಡುವಂಥದ್ದು ಎಷ್ಟು ಸರಿ? ನಮ್ಮ ದೇಶ ನಿಂತಿರುವಂಥದ್ದು ಈ ಸಂವಿಧಾನದಿಂದ.
ಸಂವಿಧಾನವನ್ನ ಗೌರವಿಸಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ದೇಶ ನಡಿಬೇಕಾದ್ರೆ, ದೇಶ ಮುಂದೆ ಹೋಗಬೇಕಾದ್ರೆ, ಆರ್ಥಿಕತೆಯಲ್ಲಿ ವ್ಯವಸ್ಥೆಯನ್ನು ಕಾಣಬೇಕಾದ್ರೆ ಇವೆಲ್ಲದಕ್ಕೂ ಕಾರಣ ನಮ್ಮ ಪವಿತ್ರವಾದಂತಹ ಸಂವಿಧಾನ. ಈ ದೇಶದ ಸಂವಿಧಾನವನ್ನು ಬರೆದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿಯಾದಂತಹ ಹೇಳಿಕೆಯನ್ನು ನೀಡಿದಂತಹ, ದೇಶ ವಿರೋಧಿ ಹೇಳಿಕೆಯನ್ನು ನೀಡಿರುವಂತದ್ದು, ಇದನ್ನು Social Democratic Party of India ಖಂಡಿತವಾಗಿಯೂ ಖಂಡಿಸ್ತದೆ. ಒಂದು ಕಡೆಯಲ್ಲಿ ಬಿಜೆಪಿ ಮಾಡ್ತಾ ಇರ್ತಕ್ಕಂತಹ ಅನೇಕ ದೌರ್ಜನ್ಯಗಳು, ಇವೆಲ್ಲವನ್ನ ನೋಡಿ ಕಣ್ಣು ಮುಚ್ಚಿಬಿಡುವಂತಹ ಬಿಜೆಪಿ ನಾಯಕರ ಮಧ್ಯೆಯೂ ಕೂಡ ಈ ತರ ಹೇಳಿಕೆಯನ್ನ ಹೇಳಿದಂತಹ ನೀವು ಖಂಡಿತವಾಗಿಯೂ ನಿಮ್ಮತ್ತ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ತರ ಸಂವಿಧಾನ ವಿರೋಧವಾದಂತಹ ಹೇಳಿಕೆಯನ್ನು ನೀವು ಹೇಳಿ, ಸಂವಿಧಾನ ಶಿಲ್ಪಿಗೆ ಅವಮಾನವಾಗುವಂತಹ ಮಾತನ್ನ ಹೇಳಿ, ಈ ತರ ಭಯೋತ್ಪಾದಕರಿರ್ತಕ್ಕಂತಹ ಅವರ ಸಿದ್ಧಾಂತವನ್ನ ಈ ದೇಶದಲ್ಲಿ ನೀವು ಕಾನೂನು ರೀತಿಯಾಗಿ ತರುವಂತಹ ನಿಮ್ಮ ಷಡ್ಯಂತ್ರವನ್ನ Social Democratic Party of India ಖಂಡಿಸ್ತದೆ. ಖಂಡಿತವಾಗಿಯೂ Social Democratic Party of ಇಂಡಿಯಾದ ಕಡೆಯ ಕ್ಯಾಡರ್ ಇರುವವರೆಗೂ ಇದು ನಿಮ್ಮಿಂದ ಸಾಧ್ಯವಿಲ್ಲ ಎನ್ನುವಂತಹ ಬಹಿರಂಗ ಹೇಳಿಕೆಯನ್ನ ಈ ಸಂದರ್ಭದಲ್ಲಿ Social Democratic Party of India ಹೇಳ್ತದೆ. ಈ ತರ ಜನವಿರೋಧಿ ಕಾಯ್ದೆಯನ್ನು ತರುವಂತಹ ಮುಖೇನ, ಈ ತರ ಏನು ಹೇಳಿಕೆಯನ್ನ ಹೇಳುವ ಮುಖೇನ ಮುಸಲ್ಮಾನ ಸಮುದಾಯವನ್ನ, ದಲಿತ ಸಮುದಾಯವನ್ನ ನೀವು ಎದುರಿಸ್ತೇವೆ ಅಂತ ಹೇಳಿ ನೀವು ಅನ್ಕೊಂಡಿದ್ರೆ, ನಮಗೆ ನಿಮ್ಮ ಹತ್ರ ಹೇಳಿಕಿರುವಂತದ್ದು, ಫಿರೌನಿನ ಷಡ್ಯಂತ್ರಕ್ಕೂ ಬಗ್ಗದ ಸಮುದಾಯವಿದು, ಅಬುಜಹಲನ ಷಡ್ಯಂತ್ರಕ್ಕೂ ಬಗ್ಗದ ಸಮುದಾಯ. ಇನ್ನು ಕ್ರಿಮಿ ಕೀಟವಾದಂತಹ ನಿಮ್ಮ ಷಡ್ಯಂತ್ರಕ್ಕೆ ಬಗ್ಗಲು ನಾವು ಬ್ರಿಟಿಷರ ಬೂಟುಮುಟ್ಟಿದವನ ಸಂತತಿಗೆ ಅಲ್ಲ, ಬದಲಾಗಿ ಈ ದೇಶಕ್ಕಾಗಿ ತನ್ನ ಮಕ್ಕಳನ್ನೇ ಮುಡಿಪಾಗಿಟ್ಟಂತಹ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ರಲಿಯಲ್ಲಾಹು ತಆಲಾ ಅನ್ಹುವಿನ ಅನುಯಾಯಿಗಳು ನಾವು. ನಮಗೆ ಗೊತ್ತಿದೆ ಸಂವಿಧಾನವನ್ನ ಯಾವ ರೀತಿ ಗೌರವಿಸಬೇಕು, ನಮಗೆ ಜನ್ಮ ಕೊಟ್ಟಂತಹ ಭೂಮಿಯ ಮೇಲೆ ನಾವು ಯಾವ ರೀತಿ ಪ್ರೀತಿಯನ್ನು ತೋರ್ಬೇಕು, ಯಾವ ರೀತಿ ರಾಜಕಾರಣಿಯನ್ನ ಮಾಡಬೇಕು, ಪ್ರಜೆಗಳ ಹಿತಾಸಕ್ತಿಯಲ್ಲಿ ಭ್ರಷ್ಟಾಚಾರ ರಹಿತವಾಗಿ ಒಂದು ಪಾರ್ಟಿ ಇವತ್ತು ಜನ್ಮ ತಾಳಿದೆ ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ Social Democratic Party of India ಮಾತ್ರ ಎನ್ನುವಂತ ಹೇಳಿಕೆಯನ್ನ ನಾನು ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ಕಡೆಯದಾಗಿ ಹೇಳುವುದಾದರೆ, ಈ ತರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಅವಮಾನ ಮಾಡಿರುವಂತದ್ದು, ನಾವು ನಿಮಗೆ ರಾಜೀನಾಮೆ ನೀಡುವುದನ್ನು ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಅನ್ನು ಮಾಡ್ತಾ ಇಲ್ಲ. These are our orders. We want resignation for you, Mister Amit Shah. ಖಂಡಿತವಾಗಿಯೂ ನಮಗೆ ನಿಮ್ಮ ರಾಜೀನಾಮೆ ಬೇಕೇ ಬೇಕು. ಈ ದೇಶದ ಗೃಹ ಮಂತ್ರಿಯಾದಂತಹ ನೀವು ರಾಜೀನಾಮೆಯನ್ನು ನೀಡಬೇಕು. ಯಾಕಂತ ಹೇಳಿದ್ರೆ ನೀವು ಅವಮಾನ ಮಾಡಿದ್ರೆ ನಮ್ಮ ದೇಶಕ್ಕೆ, ನಮ್ಮ ಸಂವಿಧಾನಕ್ಕೆ, ನಮ್ಮ ಸಂವಿಧಾನ ಶಿಲ್ಪಿಗೆ. ಖಂಡಿತವಾಗಿ ನಿಮ್ಮ ರಾಜೀನಾಮೆಯನ್ನ ನಾವು ಪಡಿತೇ ಬರ್ತೇವೆ. ಈ ತರ ಜನವಿರೋಧಿ ಕಾಯ್ದೆಯನ್ನ ಹೇಳಿ ಸುಮ್ಮನೆ ಇರಲಿಕ್ಕೆ ನಾವು ಇತರ ಚಾಲಿ ಬೋಲಿಗಳ ರಾಜಕಾರಣಿಗಳಲ್ಲ. ನಾವು ಈ ದೇಶದ ಸುಭದ್ರತೆಗೆ ದುಡಿಯುವಂತಹ Social Democratic Party of India. ನಮ್ಮ ಕಡೆಯ ಉಸಿರು ಇರುವವರೆಗೂ ನಿಮ್ಮ ಹತ್ರ ಈ ಜನವಿರೋಧಿ ಕಾಯ್ದೆ ಆಗಲಿ, ಈ ತರ ಹೇಳಿಕೆಯನ್ನಾಗಲಿ ನಾವು ಖಂಡಿಸುವವರು. ಖಂಡಿತವಾಗಿಯೂ ಮುಂದಿಟ್ಟ ಹೆಜ್ಜೆಯನ್ನ ಹಿಂದಿಡುವವರಲ್ಲ. ಮಿತಿ ಮೀರಿದ ದೌರ್ಜನ್ಯವನ್ನ, ಆಕ್ರಮಣವನ್ನ ನಾವು ಯಾವತ್ತಿಗೂ ಸಹಿಸುವವರಲ್ಲ. ಧಿಕ್ಕಾರ, ಧಿಕ್ಕಾರ, ಅಮಿತ್ ಶಾಗೆ ಧಿಕ್ಕಾರ, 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 ಕೇಂದ್ರ ಗೃಹ ಮಂತ್ರಿಗೆ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ನಮಗೆ ನ್ಯಾಯ ಸಿಗಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ನಮಗೆ ನ್ಯಾಯ ಸಿಗಲೇಬೇಕು. ಧಿಕ್ಕಾರ, ಧಿಕ್ಕಾರ, ಅಮಿತ್ ಶಾಗೆ ಧಿಕ್ಕಾರ, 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 ಕೇಂದ್ರ ಗೃಹ ಮಂತ್ರಿಗೆ ಧಿಕ್ಕಾರ. ಜಿಂದಾಬಾದ್, ಜಿಂದಾಬಾದ್, S D P I ಜಿಂದಾಬಾದ್, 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 S D P I ಜಿಂದಾಬಾದ್, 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 ಪ್ರಜಾಪ್ರಭುತ್ವ ಜಿಂದಾಬಾದ್, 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 ಸಂವಿಧಾನ ಜಿಂದಾಬಾದ್. ಈ ಒಂದು ಅವಕಾಶ ನೀಡುವಂತಹ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಜೈ ಇಂಡಿಯಾ, ಜೈ ಸಂವಿಧಾನ, ಜೈ ಎಸ್ ಡಿ.